ಸಿಂಗಲ್ಸ್ ಪುರುಷರ ತಾಲೂಕು ಮಟ್ಟದ ಕೇರಂ ಟೂರ್ನಾಮೆಂಟ್ 3ನೇ ಆವೃತ್ತಿ ಶ್ರೀ ಪುಟ್ಟರಾಜ ಕೇರಂ ಕ್ಲಬ್ ಪಂಚಾಕ್ಷರ ನಗರ ಗದಗ್ ಇವರ ವತಿಯಿಂದ ಇಂದು ನಡೆದ ಫೈನಲ್ ಪಂದ್ಯದಲ್ಲಿ ಶಿವಣ್ಣ ಮಂಗಲ್ಯ ಮಂದಿರ ಮ್ಯಾನೇಜರ್ ಅವರು ವಿಜಯಶಾಲಿ, ಗೋವಿಂದ್ ಹಬೀಬ ಅವರು ಎರಡನೇ ಪ್ರೈಸನ್ನು ಪಡೆದುಕೊಂಡಿದ್ದಾರೆ. ಅವರಿಗೆ ಧನ್ಯವಾದಗಳು. Thank you sir, thank you. ಸತತವಾಗಿ ಮೂರನೇ ಆವೃತ್ತಿ ಟೂರ್ನಮೆಂಟು ಪುಟ್ಟರಾಜ ಕೇರಂ ಕ್ಲಬ್ ವತಿಯಿಂದ ಒಳ್ಳೆ ಆಟ ಆಡಿದ್ರು. 16 ಮಂದಿ ಪಾರ್ಟಿಸಿಪೇಟ್ ಮಾಡಿದ್ರು. ಫೈನಲ್ ಪಂದ್ಯದಲ್ಲಿ ಗೋವಿಂದ್ ಮತ್ತು ಶಿವಣ್ಣ ಅವರು ಸೆಣಸಾಡಿದ್ರು. ಗೋವಿಂದ್ ಅವರು ಪರಾಭವಗೊಂಡ್ರು, ಶಿವಣ್ಣ ಅವರು ವಿಜಯಶಾಲಿ ಆದರು. ಮೊದಲು ನಾನು ಕಂಗ್ರ್ಯಾಚುಲೇಷನ್.
ಸುಧಾಕರ ಕೈ ತೆಗೀರಿ.
First prize Shivanna, second prize Govind Habib. ಜೊತೆಗೆ ಈಗಾಗಲೇ ಇಲ್ಲೆಲ್ಲ ನಮ್ಮ ವೇದಿಕೆ ಮೇಲೆ ಕೇರಂ ಕ್ಲಬ್ ನಮ್ಮ ಉಪಾಧ್ಯಕ್ಷರಿದ್ದಾರೆ. ಕಾರಣಾಂತರಗಳಿಂದ ಮೊದಲನೇ ಬಹುಮಾನ, ಎರಡನೇ ಬಹುಮಾನ ಕೊಡುವಂಥ ದಾನಿಗಳು ಬರಲಿಲ್ಲ, ಅವ್ರನ್ನು ನಾವಿಲ್ಲಿ ಸ್ಮರಿಸಬೇಕಾಗ್ತದೆ. ಮೊದಲನೇ ಬಹುಮಾನ 5001 ಸುರೇಶ್ ಶೆಟ್ಟರ್ ಅವ್ರು ನೀಡಿದರು, ಅವ್ರಿಗೂ ಧನ್ಯವಾದಗಳು ಹೇಳ್ತೀನಿ. ಎರಡನೇ ಬಹುಮಾನ ಧ್ರುವರಾಜ್ ಕದಡಿ ಮತ್ತು ಮಾಂತೇಶ್ ಮೂಗಂಡಗಡ ಮಠ ಅವರು ಸೆಕೆಂಡ್ ಪ್ರೈಸ್ ನೀಡಿದರು. ಅವ್ರು ಯಾವುದೋ ಕಾರಣಾಂತರಗಳಿಂದ ಬರಲಿಲ್ಲ, ಅವ್ರಿಗೂ ನಾನು ಧನ್ಯವಾದಗಳು ಹೇಳ್ತೀನಿ. ಇಲ್ಲೆಲ್ಲ ನೆರೆದಂಥ ಆಟಗಾರರಿಗೂ ನಾನು ಧನ್ಯವಾದಗಳು ಹೇಳ್ತೀನಿ. ಶಾಂತ ರೀತಿಯಿಂದ ಆಟವಾಡಿ ಯಶಸ್ವಿ ಟೂರ್ನಿ ಇಲ್ಲಿ ಮುಗಿಸಿದ್ದಾರೆ, ಅವ್ರಿಗೆಲ್ಲರಿಗೂ ಧನ್ಯವಾದಗಳು. Thank you, thank you. Okay, first prize ಪಡೆದಂಥ ಶಿವಣ್ಣ ಅವರು ಒಂದೆರಡು ಮಾತಾಡ್ಬೇಕಂತ ಕೇಳ್ತೀನಿ. ಪುಟ್ಟರಾಜ್ ಕೇರಂ ಕ್ಲಬ್.
ಗದಗಿನ ಮಹಾಜನತೆಯಲ್ಲಿ ಒಂದು ವಿನಂತಿ, ಪ್ರತಿಯೊಂದು ಕ್ರೀಡೆಗೂ ನಶಿಸಿ ಹೋಗ್ತಾ ಇದೆ. ಅಂಥದ್ರಲ್ಲಿ ಸೋಮು ಅವರು ತಮ್ಮ ಸ್ನೇಹಿತರ ಬಳಗವನ್ನು ಕಟ್ಟಿಕೊಂಡು ಕ್ರೀಡಾಕೂಟದಲ್ಲಿ ಇಂಥದ್ದೇ ಅಂತಿಲ್ಲ, ಕ್ರೀಡಾಕೂಟ ಅಂದರೆ ಯಾವುದೇ ಒಂದು ಪಾರ್ಟಿಸಿಪೇಟ್ ಮಾಡಿದ್ರು ಅದು ಒಂದು ಆಟನೇ. ಅದರಲ್ಲಿ ಚಾಣಕ್ಯತನದಿಂದ ಆಡ್ತಕ್ಕಂಥ ಕೇರಂ ಪಂದ್ಯಾವಳಿಯನ್ನು ಇವತ್ತಿನ ದಿವಸ ಪುಟ್ಟರಾಜ್ ಸ್ಪೋರ್ಟ್ಸ್ ಕ್ಲಬ್ ವತಿಯಿಂದ ನಡೆಸಿಕೊಟ್ಟಿದ್ದಾರೆ. ಅವರಿಗೆ ನಮ್ಮ ಸಂಘದ ಪರವಾಗಿ ಹಾಗೂ ಎಲ್ಲ ಕ್ರೀಡಾಪಟುಗಳ ಪರವಾಗಿ ತುಂಬ ಹೃದಯದ ವಂದನೆಗಳನ್ನು ಹೇಳುತ್ತೇನೆ. ಅದೇ ರೀತಿಯಾಗಿ ಈ ಟೂರ್ನಿಯಲ್ಲಿ ಭಾಗವಹಿಸಿದಂಥ ನನ್ನ ಸ್ನೇಹಿತ ಮಿತ್ರರು ಹಾಗೂ ನನ್ನ ಗೆಳೆಯರು ಎಲ್ಲರಿಗೂ ನಾವು ವಂದಿಸಿ ನನ್ನ ಭಾಷಣವನ್ನು ಮುಕ್ತಾಯ.
ಧನ್ಯವಾದಗಳು ಶಿವಣ್ಣವರೇ. ಪ್ರಥಮ ಬಹುಮಾನ ಗಳಿಸಿದಂಥ ಶಿವಣ್ಣವರು ಒಂದೆರಡು ಮಾತು ಹೇಳಿದರು, ಧನ್ಯವಾದಗಳು ಹೇಳ್ತಾ ಈಗ ಸೆಕೆಂಡ್ ಪ್ರೈಸ್ ಮತ್ತು ಫಸ್ಟ್ ಪ್ರೈಸ್ ಕೊಡುವ ಒಂದು ಸಂದರ್ಭ ಆ ಒಂದು ನಮ್ಮ ಒಂದು ವೇದಿಕೆ ಮೇಲೆ ಉಪಾಧ್ಯಕ್ಷರಿದ್ದಾರೆ ಗೋವಿಂದ ಜಮಖಂಡಿ ಅವರು. ಫಸ್ಟ್ ಸೆಕೆಂಡ್ ಪ್ರೈಸ್ ಅನ್ನ ನಮ್ಮ ಗೋವಿಂದ ಹಬೀಬ್ ಅವರಿಗೆ ಕೊಡ್ಬೇಕಂತ ಕೇಳ್ಬೋದು.
ಎಸ್, ಅದೇ ರೀತಿ first prize goes to Shivanna ಅವ್ರಿಗೂ ನಮ್ಮ ವೇದಿಕೆ ಮೇಲೆ ಇದ್ದಂಥ ಉಪಾಧ್ಯಕ್ಷರು ಶ್ರೀ ಪ್ರವೀಣ್ ಜಮಖಂಡಿ ಅವರು ಕೊಡ್ಬೇಕು, ಎಲ್ಲರೂ ಕೊಡ್ಬೇಕಂತ ಕೇಳ್ಕೊತಾ ಇದ್ದೀನಿ. ಫಸ್ಟ್ ಪ್ರೈಜ್
ಫೋಟೋ ನೋಡಿ.
ಫೋಟೋ ನೋಡಿ ಅದನ್ನು ಕೂಡ. ಎಸ್, ಧನ್ಯವಾದಗಳು ಎಲ್ರಿಗೂ. ಒಳ್ಳೆಯ ಒಂದು ಟೂರ್ನಿ ಇಲ್ಲಿ ಯಶಸ್ವಿ ಆಯಿತು. Thank you, thank you one and all sir, thank you.